ನಮಸ್ಕಾರ ಎಲ್ಲರಿಗೂ. ಈಗ ಎದ್ದಾಳ ನೋಡ್ರಿ ನಮ್ಮ ಮಗಳು. ಬೆಳಕ ಈಗ ಹೊಂಟದ. ವಿಡಿಯೋ ಆಟ ಕ್ಲಿಯರ್ ಬರ್ಲಾಗಿದ್ರಿ, ಇನ್ನ ಕತ್ಲಿ ಕತ್ಲಿನೇ ಇದ್ದಿತ್ತು. ಈಗ ಸ್ವಲ್ಪ ಬೆಳಕು ಹೊಂಟದ. ಇವತ್ತು ಜಲ್ದಿನೇ ಚಾಲು ಮಾಡೀನ್ರಿ ವಿಡಿಯೋ. ಹಿಂಗೆ ರಂಗೋಲಿ ಹಾಕತ್ತೇನ್ರಿ. ಸ್ವಲ್ಪ ಕತ್ಲಿ ಅಂತೇಳಿ ಅಡದೊಡಿ ಅಡದೊಡಿ ಹಾಕತ್ತಿದ್ದಾರೆ ರಂಗೋಲಿ. ಸ್ವಲ್ಪ ಮಿಸ್ಟೇಕ್ ಆಗತ್ತದ ರಂಗೋಲಿದಾಗ. ಹಂಗೆ ರಂಗೋಲಿ ಹಾಕಳಿ ನಮ್ಮ ಮಗಳು ಮಾತಾಡ್ಕತ್ತಿದ್ರು. ಹೊರಗ ಗೇಟ್ ಬಲ್ಲಿನ ಹಂದಿ ಬಂದತಿ, ಹಂದಿ ನೋಡ್ ಮಮ್ಮಿ, ಹಂದಿ ನೋಡ್ ಮಮ್ಮಿ ಅಲ್ಲಕತ್ತೇಳು. ಅದೇ ನೋಡ್ಕತ್ತಿದ ರಂಗೋಲಿ ಹಾಕದ್ ಬೇಟಿ. ಮತ್ತ ಅಕ್ಕಿಗೆ ಅವೇನ್ ಒಳಗ್ ಬರಲ್ಲ, ಗೇಟ್ ಹೊರಗೆ ಇರ್ತಾವ. ಯಾಕಡೆ ನೋಡ್ಬೇಡ, ನಾ ರಂಗೋಲಿ ಹಾಕತ್ತೀನಿ, ಸಲ ಕರಿಬೇಡ ಅಂತ ಹೇಳ್ಕತ್ತಿದಾರೆ. ಸಿಂಪಲ್ ದಾರಿ ರಂಗೋಲಿ. ರಂಗೋಲಿ ಭಾಳ ಸಿಂಪಲ್ the, ನೋಡಕ್ನು ಚಂದ ಕಾಣಿಸ್ತದ್ರಿ. ಫೈನಲ್ ಆಗಿ ರಂಗೋಲಿ ಮುಗೀತ್ರಿ. ನಮ್ಮ ಮಗಳು ಮುನಸ್ಕೊಂಡ್ ಹೋಗ್ಯಾಳ. ಈ ಮುಖ ತೊಳೆದಿಲ್ಲತ್ತಿ. ಈಗ ನಮ್ಮ ಮಗಳಿಗೆ ಎಲ್ಲ ಮುಖ ತೊಳೆದಿ ಈಗ ನಾ ಚಾ ಕುಡಿಕತ್ತೇನ್ರಿ. ಹಂಗೆ ಅಡಿಗೆ ಜಲ್ದಿನೇ ಚಾಲು ಮಾಡೇನ್ರಿ. ಅಡಿಗೆ ಮಾಡಕ ರೊಟ್ಟಿ ಹಾಕತ್ತೇನಿ. ವಿಡಿಯೋ ಮಾಡೋ ಸಲುವಾಗಿ ಒಂದೇ ಕೈಲಿ ರೊಟ್ಟಿ ಹಾಕತ್ತೇನ್ರಿ. ಸ್ವಲ್ಪ ಬೇಕು ವಿಡಿಯೋ. ಒಂದ್ ಫೋನ್ ಒಂದ್ ಕೈದಾಗ ಮೊಬೈಲ್ ಹಿಡೋದು, ಒಂದ್ ಕೈಲಿ ರೊಟ್ಟಿ ಮಾಡೋದು ಅಡತುಡಿ ಹಾಕತ್ತೈತ್ರಿ. ನನ್ ಮಗಳು ಹಂಗೆ ಚೀರ್ಕತ್ತಾಳ, ಬಾ ಮಮ್ಮಿ ಏನ್ ಮಾಡಕತ್ತಿದತ್ತಿ, ಹಾಡ ಹಾಡೋದು ಮಾಡಕತ್ತಾಳ್ರಿ.
ಆಯ್ತು, ಜಲ್ದಿ ಅಡ್ಗೆ ಆಯ್ತಂದ್ರ ಅರ್ಧ ಕೆಲಸ ಮನ್ಯಾನ ಕೆಲಸ ಆದಂಗೆ. ರೊಟ್ಟಿ ಇವತ್ತು ಉಬ್ಬಿ ಬಂದದ ನೋಡ್ರಿ, ಎರಡು ಚಂದ ಬಂದದ. ಜರ ಪಾಲಕ್ ಸಾರು ಮಾಡಕತ್ತೀನಿ ರೀ. ಪಾಲಕ್ ಸಾರಿಗೆ ಬೆಳ್ಳುಳ್ಳಿ ಜಜ್ಕತ್ತೀನಿ. ಸಿಪ್ಪಿ ತೆಗಿಲಾರ್ದೆ ಜಜ್ಜಿ ಹಾಕ್ರಿ. ಸಿಪ್ಪಿ ತೆಗ್ದ್ರ ಟೇಸ್ಟ್ ಬರಲ್ರಿ. ಸಿಪ್ಪಿ ಸಮೇತನೇ ಸುಮ್ ಜಜ್ಜಿ ಹಾಕಿದ್ರ ಚಂದ ಅನಿಸ್ತದ ರೀ. ಬ್ಯಾಳಿ, ಟಮಾಟ, ಪಾಲಕ, ಅರಿಶಿಣ ಹಾಕಿ, ಖಾರ ಹಾಕಿ ಕುದಿಸ್ಕೊಂಡಿದ್ದಾರೆ. ಎಲ್ಲ ಕುದ್ದಿ ತಿರುವುದ. ಈಗ ಒಂದು ಒಗ್ಗರಣೆಗೆ ಎಣ್ಣೆ ಹಾಕತ್ತೇನ್ರಿ. ಸಾಸ್ವಿ ಜೀರಿಗೆ ಹಾಕತ್ತೇನ್ರಿ. ಸಾಸ್ವಿ ಜೀರಿಗೆ ಹೊತ್ತದ ಮ್ಯಾಕ ಆ ಬೆಳ್ಳುಳ್ಳಿ ಜಜ್ಜಿದ್ ಹಾಕದ್ರಿ. ಕರ್ಬೇವಿನ ಸೊಪ್ಪು ಹಾಕತ್ತೇನ್ರಿ, ತೊಳ್ಕೊಂಡು ಹಾಕತ್ರಿ. ಸ್ವಲ್ಪ ಅರಿಶಿಣ ಹಾಕತ್ತಿದ್ದಾರೆ. ಹಿಂಗೆ ಎಷ್ಟು ಚಂದ ಹಿಂಗೆ ಕೆಂಪು ಆಗ್ಬೇಕು ನೋಡ್ರಿ ಎಲ್ಲ ಬೆಳ್ಳುಳ್ಳಿದು. ಇದು ಬ್ಯಾಳಿ ತಿರುವುದದ ನೋಡ್ರಿ. ಹಿಂಗೆಲ್ಲ ಚಮಚ ಆಡಿಸಿ ಒಮ್ಮೆ ಹಾಕೊಂಬಿಡ್ರಿ ಫೋಣೆದಾಗ. ಸ್ವಲ್ಪ ಬೇಕಾದಷ್ಟು ಉಪ್ಪು ಹಾಕೊಂಡು. ನಮ್ಮ ಮಗಳು ನಮ್ಮ ಅವ್ವನ ಮನೆಗೆ ಹೋಗಮ್ ನಡಿ, ಅವ್ವನ ಮನೆಗೆ ಹೋಗಮ್ ನಡಿ ಅತ್ಕೇನ್ ಹೇಳಿ ನಮ್ಮ ಅವ್ವನ ಮನೆಗೆ ಬಂದಿದಾರಿ. ವಿಡಿಯೋ ಲೈಕ್ ಮಾಡ್ರಿ ಪ್ಲೀಸ್, ನೋಡ್ರಿ. ನಮ್ಮ ಮಗಳು ನೋಡ್ರಿ ಇಲ್ಲಿ ಅವ್ವನ ಮನ್ಯಾಗ ಬಂದು ಹ್ಯಾಂಗ ಆಡ್ಕತ್ತಾಳ, ಹ್ಯಾಂಗ ಹಾಡ್ತಾಳ ನೋಡ್ರಿ, ಹ್ಯಾಂಗ ಹಾಡ್ಕತ್ತಾಳ. ವಿಡಿಯೋ ಪೂರಾ ನೋಡ್ರಿ, ಇಷ್ಟ ಆದ್ರ ಲೈಕ್ ಮಾಡ್ರಿ. Thank you.